ಫಾರಿನ್ ನಲ್ಲಿರುವಂತಹ Drithi ಅವರು ತುಂಬಾ ಅಂದ್ರೆ ತುಂಬಾನೇ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ಜೊತೆಗೆ ತುಂಬಾ ಒಳ್ಳೆ ಟೈಮ್ ಅನ್ನ ಸ್ಪೆಂಡ್ ಮಾಡ್ತಾ ಇದ್ದಾರೆ ಸ್ನೇಹಿತರ ಜೊತೆಗೆ. ವಾರ ಪೂರ್ತಿ ಸ್ಟಡೀಸ್, ಬೇರೆ ಬೇರೆ ಕೆಲಸ ಅಂತ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಒಂದು ವೀಕೆಂಡ್ ನಲ್ಲಿ ಆಚೆ ಸುತ್ತಾಡಕ್ಕೆ ಹೋಗ್ತಾರೆ. ಹೊರಗಡೆ ಬೇರೆ ಬೇರೆ ಒಂದು ಜಾಗಗಳಿಗೆ ಹೋಗಿ ಅಲ್ಲಿ ಅದ್ಭುತ ಕ್ಷಣವನ್ನು ಕೂಡ ಕಳೀತಾರೆ. ಅದರ ಒಂದು ಫೋಟೋಸ್ ಗಳನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾರೆ. Appu ಅಭಿಮಾನಿಗಳೆಲ್ಲರೂ ಕೂಡ Drithi ಅವರ ಅಭಿಮಾನಿಗಳು. ಸೊ Drithi ಅವರ ಒಂದು ವಿಚಾರವನ್ನ ತಿಳ್ಕೊಳ್ಳೋಕೆ ತುಂಬಾ ಜನರು ವೆಯ್ಟ್ ಮಾಡ್ತಾ ಇರ್ತಾರೆ, ನಿರೀಕ್ಷೆಯಲ್ಲಿ ಇರ್ತಾರೆ. ಅದೇ ರೀತಿ ಆಗಾಗ Drithi ಅವರು ಲೈವ್ ಬಂದು, ಅಂದ್ರೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವಂತಹ ಕಾರಣ ಆಗಾಗ ಒಂದು ಫೋಟೋಸ್ ಗಳನ್ನೆಲ್ಲ ಶೇರ್ ಮಾಡ್ಕೋತಾರೆ. ಅಪರೂಪದ ಒಂದು ಜಾಗಕ್ಕೆಲ್ಲ ಹೋಗ್ತಾ ಇರ್ತಾರೆ Drithi ಅವರು. Drithi ಅವರಿಗೆ ಸುತ್ತಾಟ ಅಂದ್ರೆ ತುಂಬಾನೇ ಇಷ್ಟ. ಸೇಮ್ ಟು ಸೇಮ್ Appu ಅವರ ರೀತಿಯ. Appu ಅವರು ಕೂಡ ಅಷ್ಟೇ ಹೊಸ ಹೊಸ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡ್ಬೇಕು ಅಂತ ತುಂಬಾನೇ ಆಸೆ ಪಡ್ತಾರೆ. ಅದೇ ರೀತಿ ಅಷ್ಟೇ Drithi ಅವರು ಬೇರೆ ಬೇರೆ ಜಾಗಗಳಿಗೆ ವಿಸಿಟ್ ಮಾಡುವ ಮೂಲಕ ತಮ್ಮ ಒಂದು ದಿನ ಒಂದು ಎಲ್ಲವನ್ನೂ ಕೂಡ ಕಳೀತಾರೆ. Drithi ಅವರು ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಸದ್ಯಕ್ಕಂತೂ ಅವರು ಬೆಂಗಳೂರಿಗೆ ಬರುವಂತ ಯಾವುದೇ ಮುನ್ಸೂಚನೆ ಇಲ್ಲ. ಆ Ashwini ಮೇಡಮ್ ಈ ಕಡೆ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ದಾರೆ. ನಂತರ Vanditha, ಅಂದ್ರೆ Appu ಅವರ ಎರಡನೇ ಮಗಳು Vanditha ಅವರು ಕೂಡ ಕಾಲೇಜ್ನಲ್ಲಿ ಬ್ಯುಸಿ ಆಗಿದ್ದಾರೆ. ಸೊ ಅದಕ್ಕೆ ಎಲ್ಲರೂ ಕೂಡ ಕಂಪ್ಲೀಟ್ ಆಗಿ ಬ್ಯುಸಿ, ಅವರವರ ಒಂದು ಲೈಫ್ ಸ್ಟೈಲ್ ಕೂಡ ನಡೀತಾ ಇದೆ. Ashwini ಮೇಡಮ್ ಅವರು ಎಷ್ಟೇ ಬ್ಯುಸಿ ಇದ್ರು ಫ್ಯಾಮಿಲಿಗೆ ಅಂತ ಸಪರೇಟ್ ಆಗಿ ಒಂದು ಟೈಮ್ ಅನ್ನ ಎತ್ತಿಡ್ತಾರೆ. ಆಗ Drithi ಅವ್ರಿಗೂ ಕೂಡ ಕಾಲ್ ಮಾಡ್ತಾರೆ. ಎರಡನೇ ಮಗಳು Vanditha ಅವರ ಜೊತೆ ಕೂಡ ಅದ್ಭುತ ಸಮಯವನ್ನ ಕಳೀತಾರೆ. ಸೊ ಈ ರೀತಿ ಅವರ ಒಂದು ದಿನಚರಿಯು ಕೂಡ ಸಾಗುತ್ತಿದೆ. ನಿಮ್ಗೂ ಕೂಡ Appu ಬಾಸ್ ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.